ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಅನ್ನದಿಂದ ಮಾಡುವ ಬಿಳಿ ಹಪ್ಪಳ. ನೋಡಿರಿ, ನಾನಿಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಒಂದೆರಡು ಸರಿ ಚೆನ್ನಾಗಿ ತೊಳ್ಕೊತೇನೆ ಅದನ್ನು. ಯಾಕಂದರೆ ಅದು ರೇಷನ್ ಅಕ್ಕಿ ಅಲ್ವಾ, ಅದರೊಂದು ಧೂಳು ಪಾಳು ಹೋಗಲಿ ಅಂತ ಚೆನ್ನಾಗಿ ತೊಳ್ಕೊಂಡು ಬಂದೆ. ಈಗ ಇದಕ್ಕೆ ಒಂದು ಲೋಟಕ್ಕೆ ನಾಲ್ಕು ಲೋಟದಂತ ನೀರು ಹಾಕ್ಕೊತಾನೆ. ಎರಡು, ಇದಕ್ಕೆ ಒಂದಕ್ಕೆ ನಾಲ್ಕರಂತ ಎಂಟು ಲೋಟ ನೀರು ಹಾಕ್ಕೊತಾನೆ. ಮೂರು, ನಾಲ್ಕು, ಐದು, ಆರು, ನೀವು ಹಿಂಗೆ ಮಾಡ್ಕೊಳ್ಳಿ, ಚೆನ್ನಾಗಿ ಬರ್ತವೆ. ಏಳು, ಎಂಟು. ನೋಡಿರಿ, ಎಂಟು ಲೋಟ ನೀರು ಹಾಕ್ಕೊಂಡಿದ್ದೇನಲ್ವ, ನಾ ಎರಡು ಲೋಟದ ಮಾಡ್ತಾಯಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ಕೊತೇನೆ ನಾನು. ನಿಮ್ಗೆ ಎಷ್ಟು ಬೇಕು ನೋಡಿರಿ ಅಷ್ಟು, ಅವಣೆ ಆಗಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ಇದನ್ನು ಬಾಯಿ ಮುಚ್ಚಿ ಒಂದು ಮೂರು ಇಲ್ಲ ನಾಲ್ಕು ಸಿಟಿ ಕೂಗಿಸ್ಕೊತೇನೆ. ನೋಡಿರಿ, ಕೂಗಿಸ್ಕೊಂಡು ಬಂದಿದ್ದೀನಿ. ಅನ್ನ ಎರಡರ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಆರಲಿ ಅಂಥೇಳಿ. ಎಲ್ಲ ಬೆಂದೈತೆ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಬಿಸಿನೀರು ಹಾಕ್ಕೊರಿ, ಸ್ವಲ್ಪ ಸ್ವಲ್ಪ ಹಾಕ್ರಿ ಬಿಸಿನೀರು. ಅನ್ನ ಇನ್ನೂ ಬಿಸಿ ಇರಲಿ. ಒಂದು ಲೋಟ ನೀರಾಗಿರ್ಬೇಕಷ್ಟೆ ಅಷ್ಟಕ್ಕೂ ಅಂದರೆ. ಈಗ ನಾಲ್ಕು ನಾಲ್ಕು ಹಾಕ್ಕೊಂಡಿದ್ವಲ್ವ, ನಾಲ್ಕೂವರೆ ನಾಲ್ಕೂವರೆ ಆಗುತ್ತೆ ಅಂದ್ರೆ. ನೋಡಿರಿ, ಹಿಂಗೆ ಈ ಥರ ರುಬ್ಕೊಂಬಿಟ್ಟು ನಿಮ್ಗೆ ಎಷ್ಟು ತಳ್ಳಗಾದರೆ ತೀರ ತಳ್ಳಗಾಗ್ತವೆ ಹಪ್ಪಳ. ಅದಕ್ಕೆ ಈಗ ಇಂಗು, ಓಂಕಾಳು, ಜೀರಿಗೆ, ಹಪ್ಪಳ ಖಾರ ಇದನ್ನಿಷ್ಟೂ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಂಡು ಎಲ್ಲ ಏಕ್ ಮಾಡ್ಕೊಂಬಿಟ್ಟು ಮೇಲೆ ಹೋಗಿ ಹಪ್ಪಳ ಹಾಕೋಣ. ಒಂದೇ ದಿನದಲ್ಲೇ ಎಷ್ಟು ಚೆನ್ನಾಗಿ ಒಣಗ್ತಾವೆ ಗೊತ್ತಾ? ಒಂದು ಪೇಪರ್ ಮೇಲೆ ಇಟ್ಕೋರಿ, ಪ್ಲಾಸ್ಟಿಕ್ ಶೀಟ್ ಅಂತಾರಲ್ವ, ಅದ್ರ ಮೇಲೆ ಹಾಕೊಳ್ಳೋಣ. ನೋಡಿರಿ, ಈ ಥರ ಇರಬೇಕು ಅಂಬಲಿ. ಈ ಥರ ಅಂಬಲಿ ಮಾಡ್ಕೊಂಡು ನೋಡಿರಿ, ಈಗ ನಾನು ಮೇಲೆ ಬಂದಿದ್ದೀನಿ. ಪೇಪರ್ ಮೇಲೆ ಒಂದೊಂದು ದೊಡ್ಡ ಸ್ಪೂನ್ ತಂದಿದ್ದೀನಿ ನಾನು, ಹಿಂಗಾಗಿ ಒಂದರಲ್ಲಿ ಎರಡು. ನೀವು ಚಿಕ್ಕ ಸ್ಪೂನ್ ತೊಗೋರಿ ಬೇಕಾದ್ರೆ, ಸ್ವಲ್ಪ ಸ್ವಲ್ಪ ಹಾಕೋರಿ. ಅತೀ ಸಣ್ಣವೂ ಹಾಕ್ಕೋಬೋದು, ದೊಡ್ಡವೂ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಒಂದು ದಿವ್ಸಕ್ಕೇ ನೀಟಾಗಿ ಒಣಗಿಬಿಟ್ರೆ, ಬಿಸಿಲು ಚೆನ್ನಾಗಿದ್ದಾಗ ಮಾಡ್ಕೊಂಬಿಡ್ಬೇಕು. ಎಷ್ಟೊಂದು ಹಪ್ಪಳ ಆಗ್ತಾವೆ ಗೊತ್ತಾ? ಬಾಯಲ್ಲಿಟ್ಟರೆ ಕರಗ್ತವೆ, ಅಷ್ಟು ಚೆನ್ನಾಗಾಗ್ತವೆ ಇವು ಹಪ್ಪಳ. ಏನು ಕಷ್ಟ ಏನಿಲ್ವಲ್ಲ, ನಮ್ಮ ಮನೆಯಲ್ಲಿ ಇದೆಲ್ಲ ಕೆಲಸ ಮುಗಿಸ್ಕೊಂಬಿಟ್ಟು ಡೈಲಿ ಒಂದೊಂದು ಎರಡು ಲೋಟ ಮೂರು ಲೋಟದ್ದು ಮಾಡ್ಕೊಂಬಿಟ್ರೆ ಕೆಲಸ ಏನೂ ಇರಲ್ಲ ಮಧ್ಯಾಹ್ನ.
ಸ್ವಲ್ಪ ಬೆಳಗ್ಗೆ ಬೇಗ ಇಟ್ಟರೆ ಬೇಗ ಒಣಗ್ತವೆ. ನೋಡಿರಿ, ಇಷ್ಟೊಂದು ಹಪ್ಪಳ ಆಗಿದ್ದಾವೆ. ರುಚಿನೂ ಇರ್ತಾವೆ, ಪಳ್ಳೂ ಇರ್ತಾವೆ. ನೋಡಿರಿ, ಎರಡು ಲೋಟ ಅಕ್ಕಿಗೆ ಇಷ್ಟೊಂದು ಹಪ್ಪಳ ಆಗ್ಯಾವೆ, ಒಂದು ಎಂಬತ್ತು ಹಪ್ಪಳ ಆಗ್ಯಾವು. ನೋಡಿ, ಎಬ್ಕೊಂಡಿದ್ದೀನಿ. ಇನ್ನು ಕರಿಯೋಣ ಬನ್ನಿ. ನೋಡಿರಿ ಹೆಂಗೆ ಅರಳ್ತವೆ, ಬಾಯಲ್ಲಿನೂ ಅಷ್ಟೇ ಅಷ್ಟು ರುಚಿಯಾಗ್ತವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿರಿ ಹೆಂಗೆ ಬಂದಿದ್ದಾವೆ, ಸಖತ್ತಾಗಿ ಬಂದಿದ್ದಾವಲ್ವಾ? ನೀವು ಒಂದು ಸರಿ ಟ್ರೈ ಮಾಡಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಮಸ್ಕಾರ.